ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಶೆಟ್ಟಿ. ನಾನು ಮೂಲತಃ ಕರಾವಳಿ ಭಾಗದವನು. ಚಿಕ್ಕಂದಿನಿಂದ ಯಕ್ಷಗಾನವನ್ನು ನಾನು ನೋಡ್ಕೊಂಡು ಬಂದಿರೋದ್ರಿಂದ ಕಲೆಗಳ ಬಗ್ಗೆ ತುಂಬ ಆಸಕ್ತಿ. ನನಗೆ ವೃತ್ತಿರಂಗ ಅನ್ನುವಂಥ ಒಂದು ತಂಡದ ಪರಿಚಯ ಆಯಿತು. ಗಣಪ ಸರ್ ಅನ್ನುವಂಥದ್ದು ಮೇನ್ ಮೆಂಟರು. ಅವ್ರ ಮುಖಾಂತರ ನಾನು ವೃತ್ತಿರಂಗದಲ್ಲಿ ಒಂದು ಸಾಕಷ್ಟು ಒಂದು ನಾಲ್ಕರಿಂದ ಐದು ನಾಟಕಗಳನ್ನು ಅಭಿನಯಿಸಿದ್ದೇನೆ. ಈಗ ನಾನು ನಡೀತಾ ಇರುವಂಥ ನಾಟಕೋತ್ಸವದಲ್ಲಿ ನಾನೊಂದು ಎರಡು ನಾಟಕದಲ್ಲಿ ಅಭಿನಯಿಸ್ತಾ ಇದ್ದೇನೆ. ಮೆಂಟರ್ ಗಣಪ ಸರ್ ಅವರು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಸೊ ನೀವೆಲ್ಲ ಬಂದು ಈ ನಾಟಕೋತ್ಸವವನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ, ಈ ಚಿಕ್ಕ ಒಂದು ಕಲಾವಿದನಿಗೆ ನಿಮ್ಮ ಒಂದು ಸಹಕಾರ ಮತ್ತು ಪ್ರತಿಯೊಂದು ಅವಶ್ಯಕತೆ ಇದೆ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಗಿಲ್ಲಿ ಮಂಜು ಅಂತೇಳಿ. ನಾನು ವೃತ್ತಿರಂಗ ಟ್ರಸ್ಟ್ನಲ್ಲಿ ಮೂರು ವರ್ಷದಿಂದ ಆಕ್ಟ್ ಮಾಡ್ತಾ ಬರ್ತಾ ಇದ್ದೀನಿ. ನಮ್ಮ ವೃತ್ತಿರಂಗ ಟ್ರಸ್ಟಿಂದ ಆಯೋಜಿಸಿರುವ ಮೂರು ದಿನದ ನಾಟಕೋತ್ಸವ ಮಾಡ್ತಾ ಇದ್ದೀವಿ. ಇವತ್ತು ಮೊದಲನೇ ದಿನ ಒಬ್ಬ ಇನ್ನೊಬ್ಬ ನಾಟಕ ಮಾಡ್ತಿದ್ದೀವಿ. ಅದರಲ್ಲಿ ಒಬ್ಬನ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ತುಂಬ ಅದ್ಭುತವಾಗಿದೆ. ಗಣಪ ಸರ್ ಡೈರೆಕ್ಷನು ತುಂಬ ಚೆನ್ನಾಗಿದೆ ನಾಟಕ. ಎಲ್ಲರೂ ಬನ್ನಿ, ಕುತ್ಕೊಂಡು ಸ ನಾಟಕ ನೋಡಿ, ಕಣ್ ತುಂಬ್ಕೊಂಡು ಹೋಗಿ ಬನ್ನಿ. ನಿಮಗೋಸ್ಕರ ನಾವು ಕಾತುರದಿಂದ ಕಾಯ್ತಾ ಇರ್ತೀವಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಗಗನ್ದೀಪ್ ಅಂತೇಳಿ. ನಾನು ಸುಮಾರು ಐದು ವರ್ಷದಿಂದ ವೃತ್ತಿರಂಗದಲ್ಲಿ ನಾಟಕ ಮಾಡ್ತಾ ಬರ್ತಾ ಇದ್ದೀನಿ. ಈ ನಾಟಕೋತ್ಸವದಲ್ಲಿ ನಾನು ಐದು ನಾಟಕದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಒಬ್ಬ ಇನ್ನೊಬ್ಬ, ಸಾಲದ ಮಗು, ದುಬಾರಿ ಕೈದಿ, ರಕ್ತಾಕ್ಷಿ, ಬಂಗ್ಲೆ ಭೂತಯ್ಯನ ಚಿಲ್ಲರೆ ಪ್ರಸಂಗ. ಎಲ್ಲ ನಾಟಕೋತ್ಸವಕ್ಕೆ ನೀವು ಬಂದು ಹರಸಿ ಹಾರೈಸಿ ಶುಭ ಕೋರ್ಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮುತ್ತುರಾಜ ಅಂತ. ಇವತ್ತಿಂದ ಅಂದರೆ ಹತ್ತು, ನಾಳೆ ಹನ್ನೊಂದು, ಹನ್ನೆರಡನೇ ತಾರೀಕು ಮೂರು ದಿವಸಗಳ ಕಾಲ ನಾಟಕೋತ್ಸವ ನಡೀತಾ ಇದೆ. ಮಲ್ಲತ್ತಳ್ಳಿಯ ಕಲಾಗ್ರಾಮದ ಆ, ಆ, ರಂಗಮಂದಿರದಲ್ಲಿ ನಾಟಕೋತ್ಸವ ನಡೀತದೆ. ದಯವಿಟ್ಟು ಆ, ಆಸಕ್ತರು, ರಂಗಾಸಕ್ತರು ನಮ್ಮ ನಾಟಕವನ್ನು ವೀಕ್ಷಿಸಲು ಆ, ಇವತ್ತು ಸಂಜೆಯಿಂದ ನಾಳೆ ನಾಡಿದ್ದು ಮೂರು ದಿನಗಳ ಕಾಲ ಬಂದು ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಕೂಡ ಇವತ್ತು ಸಾಲದ ಮಗುವನ್ನು ನಾಟಕದಲ್ಲಿ ಗೌಡನ ಕ್ಯಾರೆಕ್ಟರನ್ನು ಮಾಡಿದ್ದೀನಿ, ಮತ್ತು ನಾಳೆ ಹೈದರಲಿ ಕ್ಯಾರೆಕ್ಟರನ್ನು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ನಮ್ಮಂಥ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ. ವೃತ್ತಿರಂಗ ಟ್ರಸ್ಟ್ನಲ್ಲಿ ಕಳೆದ ಮೂರು ತಿಂಗಳಿಂದ ನಾಟಕಾಭ್ಯಾಸ ಮಾಡುತ್ತಿದ್ದು, ರಕ್ತಾಕ್ಷಿ ಎಂಬ ನಾಟಕದಲ್ಲಿ ಸೈನಿಕನ ಪಾತ್ರದಲ್ಲಿದ್ದೇನೆ. ಇದೇ ಮಾರ್ಚ್ ಹತ್ತು ಹನ್ನೊಂದು ಹನ್ನೆರಡಕ್ಕೆ drama ಇದೆ. ಎಲ್ಲರೂ ಬಂದು ಪ್ರೋತ್ಸಾಹಿಸಿ ಮತ್ತು ಸಹಕರಿಸಿ.
ನಮಸ್ಕಾರ, ನನ್ನ ಹೆಸರು ನಂದನ್ ಕುಮಾರ್. ವೃತ್ತಿರಂಗ ತಂಡದಲ್ಲಿ ಕಳೆದ ಆರು ತಿಂಗಳಿಂದ ನಾಟಕವನ್ನು ಅಭ್ಯಾಸ ಮಾಡ್ತಿದ್ದೀನಿ. ನಾನು ರಕ್ತಾಕ್ಷಿ ಮತ್ತು ಸಾಲದ ಮಗು ಮತ್ತು ಇನ್ನೊಂದು ಇನ್ನಿತರ ನಾಟಕಗಳಲ್ಲಿ ಅಭಿನಯಿಸ್ತಿದ್ದೀನಿ. ಬನ್ನಿ, ಪ್ರೋತ್ಸಾಹಿಸಿ ಕಲಾವಿದರಿಗೆ. ನಿಮ್ಮ ಕಡೆಯಿಂದ ಸಹಕಾರ ಇರಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಅಂತ. ನಾನು ಕಳೆದ ಒಂದು ವರ್ಷದಿಂದ ವೃತ್ತಿರಂಗ ನಾಟಕ ತಂಡದ ನಾಟಕವನ್ನು ಅಭ್ಯಾಸ ಮಾಡ್ತಿದ್ದೀನಿ. ಮಾರ್ಚ್ ಹತ್ತು, ಹನ್ನೊಂದು, ಹನ್ನೆರಡು, ಇವತ್ತು, ನಾಳೆ, ನಾಡ್ದು ನಾಟಕೋತ್ಸವ ಮಾಡ್ತಿದ್ದೀವಿ. ಈ ನಾಟಕೋತ್ಸವದಲ್ಲಿ ನಾಲ್ಕು ನಾಟಕದಲ್ಲಿ ನಾಲ್ಕು ಪಾತ್ರ ಮಾಡ್ತಾಯಿದ್ದೀನಿ. ಸಾಲದ ಮಗು, ದುಬಾರಿ ಕೈದಿ, ಪಿಸುನಾರಿ ಪ್ರೇಮ ಪ್ರಸಂಗ ಮತ್ತು ರಕ್ತಾಕ್ಷಿಯಲ್ಲಿ. ಸೊ ಎಲ್ಲ ಕಲಾವಿದರು, ಕಲಾ ಆಸಕ್ತರು, ರಂಗಾಭಿಮಾನಿಗಳು ಬಂದು ನಮ್ಮ ತಂಡನ ಪ್ರೋತ್ಸಾಹಿಸಬೇಕೆಂದು ವಿನಂತಿ.
ನನ್ನ ಹೆಸರು ರಾಜ್ ಪ್ರಗತಿ. ಇವತ್ತು ವೃತ್ತಿರಂಗ ತಂಡದಿಂದ ನಾಟಕೋತ್ಸವವನ್ನು ಆಯೋಜಿಸಿದ್ದೇವೆ. ಇವತ್ತು, ನಾಳೆ, ನಾಡಿದ್ದು ನಮ್ಮ ಕಲಾಗ್ರಾಮದಲ್ಲಿ ನಾಟಕ ನಡೀತಿದೆ. ಆ, ದುಬಾರಿ ಕೈದಿ, ಒಬ್ಬ ಇನ್ನೊಬ್ಬ, ಪಿಸುನಾರಿ, ರಕ್ತಾಕ್ಷಿ ಅನ್ನೋದು. ದಯವಿಟ್ಟು ಎಲ್ಲ ಕುಟುಂಬಸ್ಥರು ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ದಯಮಾಡಿ ಬನ್ನಿ, ನಮ್ಮ ನಾಟಕವನ್ನು ನೋಡಿ, ನಮ್ಮ ತಂಡಕ್ಕೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಕುಮಾರ್. ಇವತ್ತು, ನಾಳೆ, ನಾಡಿದ್ದು ವೃತ್ತಿರಂಗ ತಂಡದಿಂದ ನಾಟಕವನ್ನು ಆಯೋಜಿಸಲಾಗಿದೆ. ನಾನು ಒಂದು ನಾಟಕದಲ್ಲಿ ಅಭಿನಯಿಸುತ್ತಿದ್ದೇನೆ. ರಕ್ತಾಕ್ಷಿ, ಆ ನಾಟಕದಲ್ಲಿ ನಾನು ಅಭಿನಯಿಸುತ್ತಿದ್ದೇನೆ. ತಾವೆಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್. ನಾನು ಕುಣಿಗಲ್ನವನು. ಇದೇ ಮಾರ್ಚ್ ಹತ್ತು, ಹನ್ನೊಂದು, ಹನ್ನೆರಡು ಅಂದರೆ ಇವತ್ತು, ನಾಳೆ, ನಾಡಿದ್ದು ವೃತ್ತಿರಂಗ ತಂಡದಿಂದ ನಾಟಕೋತ್ಸವ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಕಲಾವಿದರು ಹಾಗೂ ಪ್ರೇಕ್ಷಕರು ಎಲ್ಲರೂ ಬಂದು ನಮ್ಮ ನಾಟಕ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತೀನಿ. ನಾನು ಆ ನಾಟಕದಲ್ಲಿ ಪಾತ್ರ ಅಭಿಸ್ ಅಭಿನಯಿಸ್ತಿದ್ದೀನಿ. ಅದರಲ್ಲಿ ಸೈನಿಕ ಪಾತ್ರ ಅಭಿನಯಿಸ್ತಿದ್ದೀನಿ. ದಯವಿಟ್ಟು ಎಲ್ಲ ಬಂದು ನೋಡಿ ಪ್ರೋತ್ಸಾಹಿಸಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ಅಂತ ಹೇಳಿ. ನಾನು ರಂಗತಂಡಗಳಲ್ಲಿ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈಗ ವೃತ್ತಿ ರಂಗದಲ್ಲಿ ನಾನೊಂದು ನಾಲ್ಕು ವರ್ಷದಿಂದ ತೊಡ್ಕೊಂಡಿದ್ದೀನಿ. ಈಗ ಇದೇ ಹತ್ತು, ಹನ್ನೊಂದು, ಹನ್ನೆರಡಕ್ಕೆ ನಮ್ಮ ವೃತ್ತಿ ರಂಗ ತಂಡದಿಂದ ನಾವು ನಾಟಕೋತ್ಸವನ ಆಯೋಜಿಸಿದ್ದೀವಿ. ಅದರಲ್ಲಿ ಒಟ್ಟು ಆರು ನಾಟಕ ಇರುತ್ತೆ. ಮೂರು ದಿನಗಳ ಕಾಲ ಆರು ನಾಟಕ ನಡೆಯುತ್ತೆ. ನಾನು ಅದರಲ್ಲಿ ದುಬಾರಿ ಕೈದಿ ಅನ್ನೋದರಲ್ಲಿ ಮಂತ್ರಿ ಪಾತ್ರ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಭೂತಯ್ಯನ
ಚಿಲ್ಲರೆ.
ಭೂತಯ್ಯನ ಚಿಲ್ಲರೆ ಪ್ರಸಂಗ ಅನ್ನೋದರಲ್ಲಿ ಪಿ ಸಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಬನ್ನಿ, ನೋಡಿ, ಆಶೀರ್ವದಿಸಿ. Thank you.
Hi, hello, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್. ನಾನು ಕಳೆದ ಎರಡು ವರ್ಷದಿಂದ ರಂಗಭೂಮಿ ಕಲಾ ಸೇವೆಯನ್ನು ಮಾಡ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ವೃತ್ತಿರಂಗ ಟ್ರಸ್ಟ್ನಲ್ಲಿ ಕಲಾ ಸೇವೆಯನ್ನು ಮಾಡ್ತಾ ಇದ್ದೀನಿ. ಇಂದು ಮತ್ತು ನಾಳೆ ನಾಡಿದ್ದು ಮೂರು ದಿನಗಳ ಕಾಲ ನಮ್ಮ ತಂಡದಿಂದ ನಾಟಕೋತ್ಸವ ಆಯೋಜಿಸಲಾಗಿದೆ. ದಯವಿಟ್ಟು ಎಲ್ಲ ರಂಗ ಕಲಾಸಕ್ತರು, ರಂಗಾಭಿಮಾನಿಗಳು ಕುಟುಂಬ ಸಮೇತರಾಗಿ ಬಂದು ನಾಟಕವನ್ನು ವೀಕ್ಷಿಸಬೇಕು. ನಾನು ಸಾಲದ ಮಗು ಅನ್ನೋ ನಾಟಕದಲ್ಲಿ ಒಂದು ಒಬ್ಬ ನರೇಟರ್ ಆಗಿ ಪಾತ್ರ ಮಾಡ್ತಾ ಇದ್ದೀನಿ. ಮತ್ತೆ ರಕ್ತಾಕ್ಷಿಯಲ್ಲಿ ಕೆಂಚಣ್ಣನ ಪಾತ್ರ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ನಾಟಕವನ್ನು ವೀಕ್ಷಿಸಬೇಕು. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ಕಳೆದ ಒಂದು ವರ್ಷದಿಂದ ನಾನು ವೃತ್ತಿರಂಗ ತಂಡದಲ್ಲಿ ನಾಟಕಾಭ್ಯಾಸ ಮಾಡ್ತಾಯಿದ್ದೀನಿ. ನಮ್ಮ ಗುರುಗಳಾದ ಗಣಪಗೌಡರು ಇಪ್ಪತ್ತ್ಮೂರು ವರ್ಷದಿಂದ ನಾಟಕೋತ್ಸವ ಮಾಡಬೇಕು ಅಂತ ಕನ್ಸ್ಕೊಂಡಿದ್ರು. ಅದು ಇವಾಗ ನೆರವೇರ್ತಾ ಇದೆ. ಮಾರ್ಚ್ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು, ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ ಮೂರೂ ದಿನ ಒಳ್ಳೊಳ್ಳೆ ನಾಟಕಗಳಿದೆ. ನಾನು ಮೂರು ನಾಟಕದಲ್ಲಿ ಪಾತ್ರ ಮಾಡ್ತಾಯಿದ್ದೀನಿ. ಒಂದು ಸಾಲದ ಮಗು ಅಂತ, ಅದರಲ್ಲಿ ಮೇಜರ್ ಪಾತ್ರ ಮಗು. ಇನ್ನೊಂದು ಪಿಶನಾರಿ ಅಂತ, ಅದರಲ್ಲಿ ವೆಂಕಟಿ ಅನ್ನೋ ಒಂದು ಪಾತ್ರ. ಇನ್ನೊಂದು ರಕ್ತಾಕ್ಷಿ, ಅದರಲ್ಲಿ ಸನ್ಯಾಸಿ ಅನ್ನೋ ಪಾತ್ರ ಮಾಡ್ತಾಯಿದ್ದೀನಿ. ಈ ಮೂರು, ಮೊದಲನೇ ದಿನ ಸಾಲದ ಮಗು ಅಂತ ಇರುತ್ತೆ, ಎರಡನೇ ದಿನ ಪಿಶನಾರಿ ಮತ್ತು ರಕ್ತಾಕ್ಷಿ ಅಂತ ಇರುತ್ತೆ. ತಾವೆಲ್ಲರೂ ಬಂದು ರಂಗ ಕಲಾವಿದರು, ರಂಗ ಆಸಕ್ತರು, ಯಾರ್ಯಾರು ಆಸಕ್ತರಿದ್ದೀರಾ, ನಿಮ್ಮ ಕು ನಿಮ್ಮ ಕುಟುಂಬದ ಸಮೇತ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿರಾಗ್. ನಾನು ವೃತ್ತಿರಂಗ ತಂಡದಲ್ಲಿ ಒಂದು ವರ್ಷದಿಂದ ನಾಟಕ ಅಭ್ಯಾಸ ಮಾಡುತ್ತಿದ್ದೇನೆ.